ಅಬ್ರಹಾಂ ಲಿಂಕನ್ ತನ್ನ ಮಗನ ಶಿಕ್ಷಕರಿಗೆ ಬರೆದ ಪತ್ರದ ಸಾರ. ಇಂದು ನನ್ನ ಮಗ ಶಾಲೆಗೆ ಬರುತ್ತಿದ್ದಾನೆ. ಇದು ಸ್ವಲ್ಪ ಸಮಯದವರೆಗೆ ಅವನಿಗೆ ಅಪರಿಚಿತವಾಗಿ ಮತ್ತು ಹೊಸದಾಗಿರುತ್ತದೆ. ಹಾಗಾಗಿ ನೀವು ಅವನನ್ನು ಮೃದುವಾಗಿ ನಡೆಸಿಕೊಳ್ಳುತ್ತೀರೆಂದು ನಾನು ಭಾವಿಸುತ್ತೇನೆ. ಇದು ಅವನನ್ನು ಖಂಡಗಳಾದ್ಯಂತ ಕರೆದೊಯ್ಯುವ ಸಾಹಸವಾಗಿದೆ. ಯುದ್ಧಗಳು, ದುರಂತ ಮತ್ತು ದುಃಖವನ್ನು ಒಳಗೊಂಡಿರುವ ಎಲ್ಲ ಸಾಹಸಗಳು ಈ ಜೀವನವನ್ನು ನಡೆಸಲು ನಂಬಿಕೆ, ಪ್ರೀತಿ ಮತ್ತು ಧೈರ್ಯ ಬೇಕಾಗುತ್ತದೆ. ಆದ್ದರಿಂದ ಪ್ರಿಯ ಶಿಕ್ಷಕರೇ, ದಯವಿಟ್ಟು ಅವನನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವನಿಗೆ ತಿಳಿಯಬೇಕಾದ ವಿಷಯಗಳನ್ನು ಅವನಿಗೆ ಕಲಿಸುತ್ತೀರಾ? ನಿಮಗೆ ಸಾಧ್ಯವಾದರೆ ಅವನಿಗೆ ನಿಧಾನವಾಗಿ ಈ ರೀತಿ ಕಲಿಸುತ್ತೀರಾ? ಪ್ರತಿಯೊಬ್ಬ ಶತ್ರುವಿಗೂ ಒಬ್ಬ ಸ್ನೇಹಿತನಿದ್ದಾನೆ ಎಂಬುದನ್ನು ಅವನಿಗೆ ಕಲಿಸಿ. ಎಲ್ಲ ಮನುಷ್ಯರು ಕೇವಲ ಅಲ್ಲ, ಹಾಗೆಯೇ ಎಲ್ಲರೂ ಸತ್ಯವಂತರಲ್ಲ ಎಂದು ಅವನು ತಿಳಿದುಕೊಳ್ಳಬೇಕು. ಆದರೆ ಪ್ರತಿಯೊಬ್ಬ ದುಷ್ಕರ್ಮಿಗೂ ಒಬ್ಬ ಆದರ್ಶ ನಾಯಕನಿದ್ದಾನೆ. ಪ್ರತಿಯೊಬ್ಬ ವಕ್ರ ರಾಜಕಾರಣಿಗೂ ಒಬ್ಬ ಸಮರ್ಪಿತ ನಾಯಕನಿದ್ದಾನೆ ಎಂಬುದನ್ನು ಅವನಿಗೆ ಕಲಿಸಿ. ನಿಮಗೆ ಸಾಧ್ಯವಾದರೆ ಕಷ್ಟಪಟ್ಟು ಗಳಿಸಿದ ಒಂದು ರೂಪಾಯಿ ಸಿಕ್ಕ ಹತ್ತು ರೂಪಾಯಿಗಿಂತ ಹೆಚ್ಚಿನ ಮೌಲ್ಯವನ್ನು ಹೊಂದಿದೆ ಎಂಬುದು ಅವನಿಗೆ ಕಲಿಸಿ. ಶಾಲೆಯಲ್ಲಿ ಶಿಕ್ಷಕರಿಗೆ ಮೋಸ ಮಾಡುವುದಕ್ಕಿಂತ ಫೇಲಾಗುವುದು ಹೆಚ್ಚು ಗೌರವಾನ್ವಿತವಾದದ್ದು ಎಂಬುದನ್ನು ಕಲಿಸಿ. ವೀರೋಚಿತವಾಗಿ ಕಳೆದುಕೊಳ್ಳುವುದು ಹೇಗೆಂದು ತಿಳಿಯಲು ಕಲಿಸಿ. ಅವನು ಗೆದ್ದಾಗ ಗೆಲುವನ್ನು ಆನಂದಿಸುವುದನ್ನು ಅವನಿಗೆ ಕಲಿಸಿ. ಜನರೊಂದಿಗೆ ಸೌಮ್ಯವಾಗಿರಲು, ಕಠಿಣ ಜನರೊಂದಿಗೆ ಕಠಿಣವಾಗಿರಲು ಅವನಿಗೆ ಕಲಿಸಿ. ನಿಮಗೆ ಸಾಧ್ಯವಾದರೆ ಅವನನ್ನು ಅಸೂಯೆಯಿಂದ ದೂರವಿರಿಸಿ ಮತ್ತು ಶಾಂತ ನಗೆಯ ರಹಸ್ಯವನ್ನು ಅವನಿಗೆ ಕಲಿಸಿ. ದುಃಖಿತನಾಗಿದ್ದಾಗಲೂ ಹೇಗೆ ನಗುವುದೆಂದು ಕಲಿಸಿ. ಅಳುವಿನಲ್ಲಿ ಅಪಮಾನವಿಲ್ಲ ಎಂಬುದನ್ನು ಅವನಿಗೆ ಕಲಿಸಿ. ಸೋಲಿನಲ್ಲಿಯೂ ವೈಭವ ಮತ್ತು ಯಶಸ್ಸಿನಲ್ಲಿ ಹತಾಶೆಯೂ ಇರಬಹುದು ಎಂಬುದನ್ನು ಕಲಿಸಿ. ಸಿನಿಕರನ್ನು ಅಪಹಾಸ್ಯ ಮಾಡಲು ಅವನಿಗೆ ಕಲಿಸಿ. ಪುಸ್ತಕಗಳ ಅದ್ಭುತಗಳನ್ನು ಕಲಿಸಲು ನಿಮಗೆ ಸಾಧ್ಯವಾದರೆ ಅವನಿಗೆ ಕಲಿಸಿಕೊಡಿ. ಆದರೆ ಆಕಾಶದಲ್ಲಿರುವ ಪಕ್ಷಿಗಳು, ಸೂರ್ಯನ ರಶ್ಮಿಗಳು ಮತ್ತು ಹಸಿರು ಬೆಟ್ಟದ ಹೂವುಗಳಲ್ಲಿರುವ ಅಪಾರ ರಹಸ್ಯವನ್ನು ಆಲೋಚಿಸಲು ಸಮಯವನ್ನು ನೀಡಿ. ಪ್ರತಿಯೊಬ್ಬರೂ ಅವನದೇ ತಪ್ಪು ಎಂದು ಹೇಳಿದರೂ ಸಹ ಅವನ ಸ್ವಂತ ವಿಚಾರಗಳಲ್ಲಿ ನಂಬಿಕೆ ಇಡಲು ಅವನಿಗೆ ಕಲಿಸಿ. ಉಳಿದವರೆಲ್ಲರೂ ಮಾಡುತ್ತಿದ್ದರೂ ಜನಸಮೂಹವನ್ನು ಕುರುಡಾಗಿ ಅನುಸರಿಸದಿರಲು ನನ್ನ ಮಗನಿಗೆ ಶಕ್ತಿಯನ್ನು ನೀಡಲು ಪ್ರಯತ್ನಿಸಿ.
ಪ್ರತಿಯೊಬ್ಬರ ಮಾತನ್ನು ಆಲಿಸುವುದನ್ನು ಅವನಿಗೆ ಕಲಿಸಿ, ಆದರೆ ಅವನು ಕೇಳಿಸಿಕೊಳ್ಳುವ ಎಲ್ಲವನ್ನೂ ಸತ್ಯದ ಪರದೆಯ ಮೇಲೆ ಪರೀಕ್ಷಿಸುವುದನ್ನು ಮತ್ತು ಅದರ ಮೂಲಕ ಬರುವ ಒಳ್ಳೆಯದನ್ನು ಮಾತ್ರ ತೆಗೆದುಕೊಳ್ಳುವುದನ್ನು ಸಹ ಕಲಿಸಿ. ಅವನ ಪ್ರತಿಭೆ ಮತ್ತು ಬುದ್ಧಿವಂತಿಕೆಯನ್ನು ಅತ್ಯಧಿಕ ಬೆಲೆ ನೀಡುವವನಿಗೆ ಮಾರಾಟ ಮಾಡುವುದನ್ನು ಅವನಿಗೆ ಕಲಿಸಿ, ಆದರೆ ಅವನ ಹೃದಯ ಮತ್ತು ಆತ್ಮಕ್ಕೆ ಎಂದಿಗೂ ಬೆಲೆಯನ್ನು ನಿಗದಿಪಡಿಸಬೇಡಿ. ಅವನಿಗೆ ತಾಳ್ಮೆಗೆಡಲು ಧೈರ್ಯವಿರಲಿ, ಆದರೆ ಬುದ್ಧಿವಂತನಾಗಲು ತಾಳ್ಮೆಯನ್ನು ಹೊಂದಲು ಬಿಡಿ. ತನ್ನ ಮೇಲೆಯೇ ಅಚಲವಾದ ನಂಬಿಕೆಯನ್ನು ಹೊಂದಲು ಅವನಿಗೆ ಕಲಿಸಿ, ಏಕೆಂದರೆ ಆಗ ಅವನು ಯಾವಾಗಲೂ ಮಾನವ ಕುಲದ ಮೇಲೆ ದೇವರಲ್ಲಿ ಭವ್ಯವಾದ ನಂಬಿಕೆಯನ್ನು ಹೊಂದಿರುತ್ತಾನೆ. ಇದು ಒಂದು ಕ್ರಮವಾಗಿದ್ದು ಶಿಕ್ಷಕರೇ, ಆದರೆ ನೀವು ಏನು ಮಾಡಬಹುದು ಎಂಬುದನ್ನು ನೀವೇ ಆಲೋಚಿಸಿ ನೋಡಿ. ಅವನು ತುಂಬ ಒಳ್ಳೆಯ ಪುಟ್ಟ ಹುಡುಗ ಹಾಗೂ ಅವನು ನನ್ನ ಮಗ. ಆಲಿಸಿದ ಸರ್ವರಿಗೂ ಧನ್ಯವಾದಗಳು. ಇಂತಿ ನಿಮ್ಮವ ರವಿ ಕಂಗಳ.